ಸ್ನೇಹಿತರೆ ನಮಸ್ಕಾರ, ವ್ಲಾಗ್ ವಿತ್ ಹೇಮಂತ್ ಸಂಪಾಜೆ ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಕಳೆದ ಕೆಲವು ದಿವಸಗಳಿಂದ ನಮ್ಮ ಕಮೆಂಟ್ ಬಾಕ್ಸ್ಗಳಲ್ಲಿ ಬರ್ತಾ ಇದ್ದಂಥ ಕಮೆಂಟ್ಗಳಲ್ಲಿ ಕೆಲವುದನ್ನು ನಾನು ಗಂಭೀರವಾಗಿ ತೆಗೆದುಕೊಳ್ಬೇಕಾದಂಥ ಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ಕಾಲ ಕೂಡ ಕೂಡಿ ಬಂದಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಆ ಪ್ರಕರಣ ಸೌಜನ್ಯ ಪ್ರಕರಣ ನಮಗೆಲ್ರಿಗೂ ಗೊತ್ತು. ದೇಶವನ್ನು, ರಾಜ್ಯವನ್ನು ಎಲ್ಲ ಕಡೆ ಒಂದು ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ವ್ಯಾಪಿಸಿರುವಂತಹ ಈ ಒಂದು ಪ್ರಕರಣದ ತನಿಖೆ ಈಗ ಜಾಸ್ತಿ ಆಗಬೇಕು, ತನಿಖೆ ಹೆಚ್ಚಾಗಬೇಕು, ತನಿಖೆಯನ್ನು ಮಾಡಬೇಕು ಅನ್ನುವಂತಹ ಒತ್ತಾಯ ಎಲ್ಲ ಕಡೆಯಿಂದ ಕೂಡ ಕೇಳಿ ಬರ್ತಾ ಇದೆ. ಹಾಗೆಯೇ ಕೆಲವರು ಕಮೆಂಟ್ ಬಾಕ್ಸಲ್ಲಿ ಹೇಳ್ತಾ ಇದ್ರು, ಸಾಮಾನ್ಯವಾಗಿ ಒಂದೇ ಪ್ರಶ್ನೆಯನ್ನು ಎತ್ತಾ ಇದ್ರು, ಸೌಜನ್ಯ ಪರ ನೀವು ಯಾಕೆ ಮಾತಾಡ್ತಾ ಇಲ್ಲ ಅಂತೇಳಿ. ಬಹುಶಃ ತುಂಬ ಜನಕ್ಕೆ ಗೊತ್ತಿಲ್ಲ ಅಂತ ಭಾವಿಸ್ತೀನಿ ನಾನು. ಯಾಕಂದರೆ ನಮ್ಮ ಚಾನಲ್ ಆರಂಭವಾದ ದಿನ ದಿವಸ ನಾವು ಸೌಜನ್ಯ ಪರ ಮೊದಲ ಧ್ವನಿಯನ್ನು ಎತ್ತಿದ್ದು News Notout. ಅವತ್ತು ಜೂನ್ 16ರಂದು ಅಂದರೆ 2023 ಅವತ್ತು CBI ವಿಶೇಷ ಕೋರ್ಟ್ ಅವತ್ತು ನ್ಯಾಯಾಲಯದಲ್ಲಿ ತಮ್ಮ ವರದಿಯನ್ನು, ತಮ್ಮ ತೀರ್ಪನ್ನು ಪ್ರಕಟಿಸುವಂತಹ ಸಮಯ. ಇದಕ್ಕಿಂತ 4-5 ದಿವಸಗಳ ಮುಂದೆ ನಾವು ಒಂದು ವರದಿಯನ್ನು ಮಾಡಿದ್ವಿ. ನಮ್ಮ ಫೇಸ್ಬುಕ್ ಪುಟಗಳಲ್ಲಿ ಅದು ಬಹಳಷ್ಟು ವೈರಲ್ ಆಗಿದ್ದಂತಹ ವರದಿ. ಆ ವರದಿಯಿಂದಾಗಿ ಮೊದಲ ಬಾರಿಗೆ ಆ ಕೇಸು ವರದಿ ಪ್ರಕಟ ಆಗುವಂತಹ, ತೀರ್ಪು ಬರುವಂತಹ, ಮುನ್ನೆಲೆಗೆ ಬರುವಂತಹ ಸಮಯದಲ್ಲಿ ಅದನ್ನು ಮೊದಲ ಬಾರಿಗೆ ಕೈಗೆತ್ತಿಕೊಂಡಿದ್ದು ನಾವು. ಹಾಗಾಗಿ ಆ ವರದಿಯನ್ನು ಮಾಡಿದ ನಂತರ ಮತ್ತೆ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಬಂತು, ಅಂದರೆ ಹೀಗೀಗಾಗ್ತದೆ ಸ್ಟೋರಿಗಳು ಬಂತು. ನಮ್ಮಲ್ಲೂ ಕೂಡ ಒಳ್ಳೆಯ ಸ್ಟೋರಿ ಅದನ್ನು ಕವರೇಜ್ ಮಾಡಿದ್ದಕ್ಕಾಗಿ ಬಿಲಿಯನ್ ಗಟ್ಟಲೆ ಅದು ವ್ಯೂಸ್ ಆಯಿತು. ಈ ವ್ಯೂಸ್ ಆದಂತಹ ಸಂದರ್ಭದಲ್ಲಿ ನಮಗೆ ಒಂದಷ್ಟು ಕೆಲವು ಕಡೆಯಿಂದ ಒತ್ತಡಗಳು ಬರಲಿಕ್ಕೆ ಶುರುವಾದವು. ಆದರೆ ಆ ಒತ್ತಡಗಳನ್ನು ದಾಟಿ ನಾವು ಕೆಲವೊಂದಷ್ಟು ತಿಮರೋಡಿ ಅವರು ಮಾಡಿದಂತಹ ಕೆಲವೊಂದಷ್ಟು ಲೈವ್ಗಳು ಏನಿದ್ವು, ಸೌಜನ್ಯ ಪರ ಹೋರಾಟದ ಲೈವ್, ಆ ಲೈವನ್ನು ಉಚಿತವಾಗಿ ಮಾಡಿದ್ದೇವೆ. ಸ್ವಂತ ಖರ್ಚು, ಯಾವುದೇ ಖರ್ಚನ್ನು ನಾವು ಹೊರಗಡೆ ಹಾಕದೆ, ಯಾರ ಹತ್ರನೂ ಕೇಳದೆ ನಾವು ಸುಮಾರು 6ರಿಂದ 7 ಲೈವನ್ನು ಮಾಡಿರ್ಬೋದು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಸೌಜನ್ಯ ನ್ಯಾಯದ ಪರ ಘೋಷಣೆಯಲ್ಲಿ ಮುಂಚೂಣಿಯಲ್ಲಿದ್ದಂತಹ ಚಾನೆಲ್ ಅಂದರೆ ಅದು News Notout. ಅಂತಹ ಸಂದರ್ಭದಲ್ಲಿ ಸುಮಾರು ಇದನ್ನು ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ, ಲೈವ್ಗಳನ್ನು ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಅಥವಾ ವೆಬ್ಸೈಟ್ಗಳಲ್ಲಿ ಪ್ರಕಟವಾಗ್ತಾ ಇದ್ದಂಥ ಸಂದರ್ಭದಲ್ಲಿ ಯಾವುದೋ ಶಕ್ತಿ ಕಾಣದ ಕೈಗಳು ನಮಗೆ ಅದನ್ನು ಡಿಲೀಟ್ ಮಾಡುವಂಥ ಒತ್ತಡಗಳನ್ನು ಹೇರ್ತಾ ಇದ್ವು. ನಾವು ಆ ಒತ್ತಡಕ್ಕೆ ಮಣಿಲಿಲ್ಲ, ಜಗ್ಲಿಲ್ಲ, ಕುಗ್ಲಿಲ್ಲ, ಧೈರ್ಯದಿಂದ ಮುನ್ನಡೀತಾ ಇರುವಂತಹ ಸಂದರ್ಭದಲ್ಲಿ ನಮಗೆ ಒಂದು ನೋಟಿಸ್ಗಳು ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟಿಂದ ನಮಗೂ ಒಂದಷ್ಟು ನೋಟಿಸ್ಗಳನ್ನು ಕಳಿಸ್ತಾ ಬರ್ತಾ ಇತ್ತು. ಅಂದರೆ ಅದನ್ನು ನಾವು ಗಂಭೀರವಾಗಿ ಪರಿಗಣಿಸಬೇಕಾಯಿತು. ಯಾಕೆಂತ ಹೇಳಿದರೆ ದೇಶದ ಕಾನೂನಿಗೆ ನಾವು ಗೌರವ ಕೊಡುವ ನಿಟ್ಟಿನಲ್ಲಿ ದೇಶದ ಮಣ್ಣಿನ ಕಾನೂನಿಗೆ ನಾವೇ ಗೌರವ ಕೊಡದಿದ್ದರೆ ಅದು ಯಾರು ಗೌರವ ಕೊಡಲಿಕ್ಕೆ ಮತ್ತೆ ಯಾರು ಗೌರವ ಕೊಡ್ತಾರೆ ಅನ್ನುವಂತಹ ಒಂದು ವಿಚಾರದೊಂದಿಗೆ ನಾವು ಒಂದು ಅದಕ್ಕೆ ತಲೆಬಾಗಿ ಆ ನ್ಯಾಯಾಲಯದ ಆದೇಶವನ್ನು ನಾವು ಪಾಲಿಸ್ತಾ ಇದ್ವಿ. ಆ ಕಾರಣಕ್ಕೆ ಅನಂತರದ ದಿವಸಗಳಲ್ಲಿ ಸುಮಾರು 1 ವರ್ಷಗಳ ಕಾಲ ಸೌಜನ್ಯ ಮನೆಗೆ ಹೋಗಿ ಅಲ್ಲಿ ತಾಯಿಯನ್ನು ಸಂದರ್ಶನ ಮಾಡಿದ್ದೇವೆ. ಸೌಜನ್ಯಳ ಮಾವನನ್ನು ಸಂದರ್ಶನ ಮಾಡಿದ್ದೇವೆ, ಜೊತೆಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಸಂದರ್ಶನ ಮಾಡಿದ್ದೇವೆ. ಹೀಗಾಗಿ ನ್ಯಾಯ ಸಿಗಬೇಕು ಅಂತಾದರೆ ಅದು ಯಾವುದೇ ಮುಲಾಜಿಲ್ಲ, ವ್ಯಕ್ತಿ ಅಲ್ಲಿ ಮತ್ತೆ ನಂತರ ಬರೋದು ಸ್ಥಾನ ವ್ಯಕ್ತಿಗೆ ನಂತರ, ಆದರೆ ನ್ಯಾಯಕ್ಕೆ ಮೊದಲ ಆದ್ಯತೆ. ನ್ಯಾಯ ಸಿಗಬೇಕು. ಅದು ಯಾರು ಮಾಡಿದಾರೋ ಏನು ಮಾಡಿದಾರೋ ನಮಗೆ ಗೊತ್ತಿಲ್ಲ. ಯಾವುದೇ ಒಂದು ಒಬ್ಬರನ್ನು ದೂಷಿಸೋದು ಆ ವಿಚಾರಕ್ಕೆ ನಾವು ಹೋಗಲಿಲ್ಲ. ಆದರೆ ಸೌಜನ್ಯ ಅನ್ನುವಂತಹ ಹೆಸರಿಗೆ ನ್ಯಾಯ ಸಿಗಬೇಕು. ಆಕೆಗೊಂದು ಆಕೆಯ ಬದುಕಿನಲ್ಲಿ ಆಕೆ ಆ ಕಷ್ಟವನ್ನು, ಆವತ್ತು ಆಗಿರುವಂಥ ಆಕೆ ಪಟ್ಟಿರುವಂಥ ಕಷ್ಟಕ್ಕೆ ಒಂದು ನ್ಯಾಯ ಸಿಗಲೇಬೇಕು ಅಂತ ನಮ್ಮ ಒತ್ತಡ ಇತ್ತು. ಆ ಒತ್ತಡಕ್ಕೆ ನಾವು ಖಂಡಿತವಾಗಿ ನಾವು ಅದನ್ನು ಮಾಡಿದ್ವಿ. ನಾವು ಮಾಧ್ಯಮವಾಗಿ ಏನು ಮಾಡಬೇಕು ಅದನ್ನೆಲ್ಲವೂ ಕೂಡ ಮಾಡಿದ್ದೇವೆ. ಆದರೆ ಯಾಕೆ ಬರಲಿಲ್ಲ, ನೀವು ಯಾಕೆ ಮಾಡಲಿಲ್ಲ, ಯಾಕೆ ಮಾಡಲಿಲ್ಲ, ನೀವು ಎಂತಕ್ಕೆ ಈಗ ಕೈಗೆತ್ಕೊಳ್ತಿಲ್ಲ ಆ ಸ್ಟೋರಿಗಳನ್ನು, ಒಂದು ಸಲ ವೀಡಿಯೋ ಮಾಡ್ಬೋದಲ್ಲ ನಿಮಗೆ ಅಂತ ಹೇಳುವಂಥ ಕಮೆಂಟ್ ಬಾಕ್ಸ್ಗಳಲ್ಲಿ ಕಾಮನ್ ಕಮೆಂಟ್ಗಳು ನಮಗೆ ಬೇರೆ ವಿಡಿಯೋಗಳನ್ನು ಮಾಡಿದಾಗಲೂ ಕೂಡ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಈಗ ಸಮೀರ ಮಾಡಿರುವಂತಹ, ದೂತ ಸಮೀರ ಮಾಡಿರುವಂತಹ ಈ ಒಂದು ವಿಡಿಯೋ ಎಲ್ಲ ಕಡೆ ವೈರಲ್ ಆಯಿತು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಬಳಸಿ ಮಾಡಿದ್ದಾರೆ ಅನ್ನುವಂಥ ಒಂದು ವಿಚಾರ ಕೂಡ ಇತ್ತು. ಒಂದು ಯಾವುದೋ ಒಂದು ಧರ್ಮವನ್ನು ಇದು ಮಾಡ್ತಾ ಇದ್ದಾರೆ, ಒಂದು ಧರ್ಮದ ಪರವಾಗಿ ಮಾತಾಡ್ತಾ ಇದ್ದಾರೆ, ಇನ್ನೊಬ್ಬ ಧರ್ಮದವನು ಮಾತಾಡ್ಬೋದಾ, ಈ ಥರ ಸಾಕಷ್ಟು ಚರ್ಚೆಗಳನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಒಂದು ಮಾತ್ರ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ಧರ್ಮ ಅನ್ನೋದು ಇಲ್ಲಿ ವಿಚಾರಕ್ಕೆ ಬರೋದಿಲ್ಲ, ನ್ಯಾಯ ಅನ್ನೋದು ಮಾತ್ರ ವಿಚಾರಕ್ಕೆ ಬರುತ್ತೆ. ಧರ್ಮ ಅದನ್ನು ಈಗ ಬೆರಕೆ ಮಾಡ್ಬೋದು, ಆದರೆ ಈ ಪ್ರಕರಣವನ್ನು ನಾವು ಗಂಭೀರವಾಗಿ ತೆಗೆದುಕೊಳ್ಳಬೇಕು. ಆದರೆ ಧರ್ಮದ ವಿಚಾರವನ್ನು ನಾವು ನೋಡಿದಾಗ ಇಲ್ಲಿ ಧರ್ಮವನ್ನು ಬೆರಕೆ ಮಾಡುವಂಥ ಅಗತ್ಯ ಇಲ್ಲ. ಇಲ್ಲಿ ನ್ಯಾಯವನ್ನು ಬೆರಕೆ ಮಾಡಬೇಕು. ನ್ಯಾಯಕ್ಕೆ ಏನು ಶಕ್ತಿ ಸಿಗಬೇಕು, ಸೌಜನ್ಯನಿಗೆ ಏನು ನ್ಯಾಯ ಸಿಗಬೇಕು, ಇದರ ಪರವಾಗಿ ಮಾತ್ರ ನಾವು ಮಾತನಾಡಬೇಕಾದಂಥ ಅವಶ್ಯಕತೆ ಇದೆ. ಹಾಗಾಗಿ ಇವತ್ತು ರಾಜ್ಯದಲ್ಲಿ ಆಗ್ತಿರುವಂಥ ಬದಲಾವಣೆಗಳು, ಇವತ್ತು ರಾಜ್ಯದಲ್ಲಿ ಆಗ್ತಿರುವಂತಹ ಈ ಒಂದು ವಿಡಿಯೋದ ಸಂಚಲನದ ಮೂಲಕ ಮತ್ತೆ ಈ ಪ್ರಕರಣಕ್ಕೆ ಒಂದು ಶಕ್ತಿ ಬಂದಿದೆ. ಹಾಗಾದರೆ ನೀವು ಹೇಳ್ಬೋದು, ನಿಮಗೆ ಏನು ನೋಟಿಸ್ ಬಂದಿದೆ, ನೀವು ಸುಮ್ಮನೆ ಹೇಳ್ತಿದ್ದೀರಾ ಅನ್ನೋದಕ್ಕೆ ನಾನೊಂದು ಸಾಕ್ಷಿಯನ್ನು ಕೊಡ್ತೇನೆ ನೋಡಿ ನಿಮಗೆ. ಇಲ್ಲಿ ನನ್ನ ಕೈಯಲ್ಲಿ ಇಷ್ಟು ದಪ್ಪದ ಒಂದು, ಇದನ್ನು ನೇಚಲಿಕ್ಕೂ ಸ್ವಲ್ಪ ಕಷ್ಟ ಇದೆ, ಅಷ್ಟೊಂದು ನೋಟಿಸ್ಗಳು ನಮ್ಮನ್ನು ಆವರಿಸಿವೆ. ಇಷ್ಟು ನೋಟಿಸ್ಗಳನ್ನು ಹಿಡ್ಕೊಂಡು ನಮಗೆ 2 ಸಲ 3 ಸಲ ನೋಟಿಸ್ ಬಂದಿದೆ, ಇಮೇಲ್ ನೋಟಿಸ್ಗಳು ಸಿಕ್ಕಾಪಟ್ಟೆ ಬಂದಿವೆ. ನಾವು ಇದನ್ನು ಯಾಕೆ ಇಲ್ಲಿ ತೋರಿಸ್ತಾ ಇದ್ದೀವಿ ಅಂದರೆ, ನಾವುಗಳೇ ಇದನ್ನು ಇಟ್ಕೊಂಡು ಹೋರಾಟ ಮಾಡಬೇಕಾಗುತ್ತೆ. ಆಮೇಲೆ ಯಾರು ನಮಗೆ ಸಪೋರ್ಟಿಗೂ ಕೂಡ ನಿಲ್ಲುವಂತಹ ಇದು ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ನಾವೇ ಲಾಯರ್ಗಳನ್ನು ಇಟ್ಕೊಂಡು ನೇಮಿಸ್ಕೊಂಡು ಹೋರಾಟವನ್ನು ಮಾಡಬೇಕು. ವಿಡಿಯೋಗಳನ್ನು ಡಿಲೀಟ್ ಮಾಡದಿದ್ದರೆ ಹೋರಾಟಗಳನ್ನು ನಾವು ಎದುರಿಸಬೇಕಾಗತ್ತೆ, ಅಥವಾ ನ್ಯಾಯಾಲಯದಿಂದ ನಮಗೆ ಮೇಲಿಂದ ಮೇಲೆ ನೋಟಿಸು, ಕೋರ್ಟ್ಗಳಿಗೆ ಅಲೆದಾಡಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಅಂದರೆ ಒಂದು ಆರ್ಥಿಕ ಪರಿಸ್ಥಿತಿಯೇ ನಮ್ಮದು ಬರ್ಬಾದಾಗಿ ಹೋಗುತ್ತೆ. ಬರ್ಬಾದಾಗಿ ಹೋದರೆ ಮತ್ತೆ ನಾವು ಚಾನಲನ್ನು ನಡೆಸಲಿಕ್ಕೆ ಸಾಧ್ಯ ಆಗುತ್ತಾ? ಖಂಡಿತವಾಗಿ ಕೂಡ ನಾವು ಚಾನಲನ್ನು ನಡೆಸಲಿಕ್ಕೆ ನಾವು ಸಾಧ್ಯ ಆಗೋದಿಲ್ಲ. ಅಂದರೆ ನಮ್ಮ ಒಂದು ಏನಿದೆ, ನಮ್ಮ ಕಷ್ಟ ಯಾರಿಗೂ ಅರ್ಥ ಆಗೋದಿಲ್ಲ ಇಂಥ ಸಂದರ್ಭದಲ್ಲಿ. ನೀವು ಯಾಕೆ ವೀಡಿಯೋಗಳನ್ನ ಮ್ಯೂಟ್ ಮಾಡ್ತೀರಾ ಅಂತ ಕೆಲವರು ಕೇಳ್ತಾರೆ. ಮಧ್ಯದಲ್ಲಿ ಟೀ ಅಂತ ಒಂದು ವೀಡಿಯೋ ಪಾಸ್ ಆಗುತ್ತೆ, ಯಾಕೆ ಇದನ್ನು ಹೇಳ್ತಾ ಇಲ್ಲ, ಯಾಕೆ ಇದು ಅಂದರೆ ನಾವಲ್ಲಿ ಆ ಪದಗಳನ್ನು ಬಳಕೆ ಮಾಡುವ ಹಾಗೆ ಇಲ್ಲ. ಆ ಪದಗಳನ್ನು ಬಳಕೆ ಮಾಡುವ ಹಾಗೆ ನಮಗೆ ನ್ಯಾಯಾಲಯದಿಂದ ತಡೆಯಾಜ್ಞೆ ಇದೆ. ಈ ಹಿನ್ನೆಲೆಯಲ್ಲಿ ನಾವು ಯಾವುದೇ ಕಾರಣಕ್ಕೂ ಕೆಲವೊಂದಷ್ಟು ವಿಷಯಗಳು ಬಂದಾಗ ಮಧ್ಯದಲ್ಲಿ ಬೀಪ್ ಸೌಂಡ್ ಹಾಕೋದು ಅಥವಾ ಆ ವರ್ಡ್ಗಳನ್ನು ಕಟ್ ಮಾಡೋದು ಈ ಥರನ್ನೆಲ್ಲ ಮಾಡಿದ್ದೀವಿ. ಆದರೆ ಒಂದು ವಿಚಾರ, ನನಗೆ ಮೇಲಿಂದ ಮೇಲೆ ನೋಟಿಸ್ಗಳು ಬಂದಾಗ ಬಹಳಷ್ಟು ಕೋಪ ಬರ್ತಾಯಿತ್ತು ಮಾತ್ರ. ಒಂದು ಮಾಧ್ಯಮವನ್ನು ಹತ್ತಿಕ್ಕುವಂಥ, ನ್ಯಾಯದ ಪರ ಮಾತನಾಡುವಂಥ, ನಾವು ಯಾರ ಹೆಸರನ್ನು ಯಾವತ್ತೂ ತೆಗಿಲಿಲ್ಲ, ನಾವು ಯಾರದೇ ಹೆಸರನ್ನು ತೆಗಿಲಿಲ್ಲ. ನಾವು ಹೇಳ್ತಾ ಇರೋದು ಬ್ರೂಟಲ್ ಮರ್ಡರ್ ಆಗಿರುವಂತಹ, ಅತ್ಯಂತ ಭೀಕರವಾಗಿ ಹತ್ಯೆಗೀಡಾದಂತಹ ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಅನ್ನೋದರ ಬಗ್ಗೆ ಅಷ್ಟೇ ನಾವು ಮಾತನಾಡಿದ್ದೇವೆ ಹೊರತು ಯಾರೋ ಒಬ್ಬರನ್ನು ದೂಷಣೆ ಮಾಡೋದು, ಇದರಲ್ಲಿ ಯಾವುದೋ ಒಂದು ಧರ್ಮವನ್ನು ಎಳೆಯೋದು ಅಥವಾ ಯಾರೋ ಒಬ್ಬ ವ್ಯಕ್ತಿಯನ್ನು ಎಳೆಯುವ ಕೆಲಸವನ್ನು ನಾನು ಯಾವತ್ತೂ ಮಾಡಲಿಲ್ಲ ಅಥವಾ ನಮ್ಮ ಚಾನಲ್ ಮಾಡಲಿಲ್ಲ. ನಾವು ಮಾಡ್ತಾ ಇರೋದು ಏನಂದರೆ ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಅಂತ. ಅದು ಒಬ್ಬ ಹೋರಾಟಗಾರ ಯಾರು, ಒಬ್ಬ ಯಾರೇ ಆಗಲಿ, ನಮ್ಮ ಸಹೋದರಿ ಆಗಿರ್ಬೋದು, ಅಂಥ ಪರಿಸ್ಥಿತಿ ಯಾರಿಗೆ ಬಂದರೂ ಕೂಡ ನಾವು ಹೋರಾಟ ಮಾಡಬೇಕಾದಂತಹ ಅಥವಾ ಅದರ ಪರ ಧ್ವನಿ ಎತ್ತುವಂಥ ಕೆಲಸವನ್ನು ಮಾಧ್ಯಮಗಳು ಮಾಡಲೇಬೇಕು. ಪ್ರತಿಯೊಂದು ಮಾಧ್ಯಮಗಳು ಮಾಡಲೇಬೇಕು. ಅಂತಹ ಮಾಧ್ಯಮಗಳ ಸಂಖ್ಯೆ ಇವತ್ತು ಕಡಿಮೆ ಆಗಿದೆ. ರಾಜ್ಯದ ಪ್ರಮುಖ ವಾಹಿನಿಗಳು ಇದರ ಬಗ್ಗೆ ಮಾತಾಡ್ತಾನೆ ಇಲ್ಲ, ಯಾರೂ ಮಾತಾಡ್ತಾ ಇಲ್ಲ. ಆದರೆ ನಾವು ಮಾತಾಡಿದ್ದೇವೆ. ಯಾಕೆ ಮಾತಾಡಿದ್ದೇವೆ ಅಂತ ಹೇಳಿದರೆ, ಆಕೆಗೊಂದು ನ್ಯಾಯ ಸಿಗಲಿ, ಆಕೆ ಆತ್ಮಕ್ಕೆ ಶಾಂತಿ ಸಿಗಲಿ, ಆ ನೊಂದ ಕುಟುಂಬಕ್ಕೆ ಅವರಿಗೆ ಯಾವತ್ತೂ ಅದನ್ನು ಅರಗಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ನೋವು ಆ ತಂದೆ ತಾಯಿಗಿದೆ. ಈ ನ್ಯಾಯ ಸಿಗುವ ಮೊದಲೇ ಚಂದಪ್ಪ ಗೌಡರು ಇವತ್ತಿಲ್ಲ, ಸೌಜನ್ಯಳ ತಂದೆ ಇವತ್ತಿಲ್ಲ ನಮ್ಮ ಜೊತೆ, ಅವರು ತಾಯಿ ಇವತ್ತು ಇದ್ದಾರೆ. ಪಾಪ ಅವರು ಕೂಡ, ಕುಸುಮಾವತಿಯವರು ಕೂಡ ಇವತ್ತು ತನ್ನ ಮಗಳಿಗೆ ನ್ಯಾಯ ಸಿಗಲಿಲ್ಲಲ್ಲ ಅನ್ನುವಂಥ ಕೊರಗಿನಲ್ಲಿದ್ದಾರೆ. ಯಾವುದೇ ಹೆತ್ತ ತಾಯಿಗೆ ಆ ಥರ ನೋವಾಗದೆ ಖಂಡಿತ ಇರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಪ್ರಕರಣದಲ್ಲಿ ಸಂಬಂಧಪಟ್ಟಂಥ ಆರೋಪಿಯನ್ನು ಒಂದು ಬಂಧಿಸುವಂಥ ಕೆಲಸ ಆಗಬೇಕು ಅನ್ನೋದು ನಮ್ಮ ಒತ್ತಾಯ. ಯಾಕಂತ ಹೇಳಿದರೆ ಈ ನೋಟಿಸ್ ಕಳಿಸಿದವರು ಯಾರು ಅಂತ ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿರ್ಬೋದು, ನನಗೆ ಗೊತ್ತಿಲ್ಲ. ಆದರೆ ಈ ನೋಟಿಸ್ ಕಳಿಸಿದವರು ನಮ್ಮ ವರದಿಗಾರಿಕೆಯನ್ನು ಅಥವಾ ನಮ್ಮ ಫ್ರೀಡಮ್ ಆಫ್ ಸ್ಪೀಚ್ ಅಂತ ಹೇಳ್ತೇವೆ, ಮಾಧ್ಯಮದ ನಾಲ್ಕನೇ ಅಂಗ, ಅದನ್ನು ಕಂಟ್ರೋಲ್ ಮಾಡುವಂತಹ ಒಂದು ಕೆಲಸಕ್ಕೆ ಮುಂದಾಗಿದ್ದಾರೆ. ಮಾತಾಡಬಾರ್ದು ಅನ್ನುವಂತಹ ಒಂದು ಇದನ್ನು ಮಾಡಿದ್ದಾರೆ ಅಂತ ಹೇಳಿದರೆ ಅದು ನಿಜಕ್ಕೂ ಒಂದು ಮಾಧ್ಯಮದ ಮೇಲೆ ಹಕ್ಕನ್ನು ಚಲಾಯಿಸುವುದೋ ಅಥವಾ ಮಾಧ್ಯಮದ ಮೇಲೆ ನಿಯಂತ್ರಣವನ್ನು ಹೇರೋದು ನನಗೆ ಗೊತ್ತಿಲ್ಲ. ಆ ಪ್ರಕರಣಕ್ಕೂ ಅವರಿಗೂ ಸಂಬಂಧ ಇಲ್ಲ ಅಂತ ಅಂದಮೇಲೆ ಯಾಕೆ ಮಾಧ್ಯಮದ ಮೇಲೆ ನಿಯಂತ್ರಣವನ್ನು ಹೇರಬೇಕು? ನಾವು ಕುಂಬಳಕಾಯಿ ಕಳ್ಳ ಅಂತ ಹೇಳಿದಾಗೆ ಹೆಗಲು ಮುಟ್ಟು ನೋಡ್ಕೊಳ್ಬಾರ್ದು ಯಾವತ್ತು. ನಾವು ಯಾರ ವಿಚಾರವನ್ನು News Notout, ನಾನು ಹೇಳ್ತಾ ಇರೋದು ಮೊದಲನೇದಾಗಿ ನಮ್ಮ ಮಾಧ್ಯಮ ಯಾರನ್ನು ಕೂಡ ದೂಷಣೆ ಮಾಡಲಿಲ್ಲ. ಆದರೆ ಕೂಡ ಅದರಲ್ಲಿ ಯಾರ ಹೆಸರು ಇಲ್ಲದಿದ್ದರೂ ಕೂಡ ಕಂಪ್ಲೀಟಾಗಿ ನಮ್ಮ ವೀಡಿಯೋಗಳನ್ನು ಡಿಲೀಟ್ ಮಾಡಿಸೋದು, ಯಾವ ವೀಡಿಯೋಗಳೆಲ್ಲ ಇದೆ ಅವುಗಳಿಗೆಲ್ಲ ಮೇಲ್ ಮೂಲಕ ನಮಗೆ ಡಿಲೀಟ್ ಮಾಡಬೇಕು ಅಂತ ಕೋರ್ಟ್ ಆದೇಶವನ್ನು ತರುವಂಥದ್ದು, ಇಂಥದ್ದೆಲ್ಲವೂ ಕೂಡ ನಿರಂತರವಾಗಿ ನಡೀತಾ ಇದೆ. ಆದರೆ ಈಗ ಈ ವಿಡಿಯೋ ಒಂದು ಮುನ್ನೆಲೆಗೆ ಬಂದಿದೆ ಸಮೀರ್ದು. ಸಮೀರಿಗೂ ಕೂಡ ಯಾವುದೇ ಕಾರಣಕ್ಕೂ ಆತನನ್ನು ಬಂಧಿಸಬಾರ್ದು ಅನ್ನುವಂತಹ ಆದೇಶವನ್ನು ಹೈಕೋರ್ಟ್ ಹೇಳಿದೆ. ಈ ಒಂದು ಡ್ರಾಮಾ ನಡೀತಾ ಇದೆ, ಇದ್ರ ಮಧ್ಯದಲ್ಲಿ ಒಂದು ದೊಡ್ಡ ಡ್ರಾಮನ್ನೇ ನಡೀತಾ ಇದೆ. ಏನಿದು ಡ್ರಾಮಾ? ಈ ಡ್ರಾಮಕ್ಕೆ ಯಾವ ಥರ ಉತ್ತರ ಸಿಗತ್ತೆ ಅಥವಾ ಮುಂದೆ ಏನು ನಡೀಬೋದು ಅನ್ನೋದ್ರ ಬಗ್ಗೆ ನಮಗೆ ಗೊತ್ತಿಲ್ಲ. ಆದರೆ ಒಂದಷ್ಟು ಯೂಟ್ಯೂಬರ್ಸ್ ಈಗ ರೊಚ್ಚಿಗೆದ್ಬಿಟ್ಟಿದ್ದಾರೆ, ಎಲ್ಲರೂ ಕೂಡ ಅಷ್ಟೇ. ಈಗ ಯೂಟ್ಯೂಬ್ ಪವರ್ ಬರ್ತಾ ಇದೆ ಹೊರಗಡೆ. ಏನೋ ಒಂದು ಚಾನಲ್ಗಳು ಮಾಡಬೇಕಾದ ಕೆಲಸವನ್ನು ಈಗ ಯೂಟ್ಯೂಬ್ಗಳು ಮಾಡ್ತಾ ಇದ್ದಾವೆ. ಯಾಕೆಂತ ಹೇಳಿದ್ರೆ ಚಾನಲ್ಗಳು ಯಾರು ಬರ್ತಾ ಇಲ್ಲ. ಇವತ್ತು ರಾಜ್ಯದ ಪ್ರಮುಖ ಪ್ರಮುಖ ಮಾಧ್ಯಮಗಳು ಇವತ್ತು ಯಾವುದೇ ಕೆಲಸವನ್ನು ಈ ಥರ ಸೌಜನ್ಯ ಪರ ಧ್ವನಿ ಎತ್ತಲಿಕ್ಕೆ ಯಾರು ಬರ್ತಾ ಇಲ್ಲ. ಆದರೆ ಇವತ್ತು ಯೂಟ್ಯೂಬರ್ಸ್ ಒಬ್ರಿಗಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು ವೀಡಿಯೋಗಳನ್ನು ಮಾಡ್ತಾ ಇವತ್ತು ಸೌಜನ್ಯ ಪರ ಧ್ವನಿಯನ್ನು ಎತ್ತುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಯಾಕೆ ಮಾತಾಡಲಿಲ್ಲ ಅನ್ನೋದಕ್ಕೆ ನಿಮಗೆ ನಾನು ಇಷ್ಟು ದೊಡ್ಡ ಕಾರಣವನ್ನು ಕೊಟ್ಟಿದ್ದೇನೆ. ಸುಮಾರು ಇದನ್ನು ಇದು ನೋಡಿ ಗೊತ್ತಾಗುತ್ತೆ. ಇದು ನಮಗೆ ಫಸ್ಟ್ ಬಂದಿರುವಂಥದ್ದು ಒಂದು ಮೊದಲ ಬಾರಿಗೆ ಬಂದಿರುವಂಥ ನಮಗೆ ನೋಟಿಸು, ಇದು ನಮಗೆ ಎರಡನೇ ಬಾರಿ ಬಂದಿರುವಂತಹ ನೋಟಿಸು. ಇದರಲ್ಲಿ ಇಲ್ಲಿ ಇದೆ, ಎರಡನೇ ಬಾರಿಗೆ ಬಂದಂಥ ನೋಟಿಸು ಇಲ್ಲಿ ಇದೆ. ಸೊ ಇನ್ನು ಮೇಲ್ ಮೂಲಕ ಬಂದದಕ್ಕೆ ಲೆಕ್ಕವೇ ಇಲ್ಲ. ಅದನ್ನು ನಾವು ಬೆಂಗಳೂರು ಸಿಟಿ ಸಿವಿಲ್ ಕೋರ್ಟಲ್ಲಿ ನಮ್ಮದೇ ಲಾಯರನ್ನು ಇಟ್ಟು ನಾವು ಮಾಡಿದಂಥ ಫೈನಾನ್ಷಿಯಲ್ ಬರ್ಡನ್ ನಮಗೆ ಆಗಿರುವಂಥದ್ದು ಎಷ್ಟು ತುಂಬ ಬರ್ಡನ್. ಒಂದು ಚಾನಲ್ ಮೇಲೆ ಬೆಳಿಬೇಕು ಅಂತಾದರೆ ಯಾರು ಅದನ್ನು ಸುಲಭವಾಗಿ ನಾವು ನ್ಯಾಯದ ಪರ ಹೋರಾಡ್ತೇವೆ ಅಂತ ಹೇಳೋದ ತಕ್ಷಣ ಯಾರೂ ನಮಗೆ ಬೆಂಬಲವನ್ನು ಕೊಡೋದಿಲ್ಲ. ಆದರೆ ನಮಗೆ ನಾವು ವೀಡಿಯೋವನ್ನು ಡಿಲೀಟ್ ಮಾಡಿದಂಥ ಸಂದರ್ಭದಲ್ಲಿ ತುಂಬ ಜನ ಹೇಳಿದರು, ಓ ಕಡೆಗೂ ನಿಮಗೆ ಬುದ್ಧಿ ಬಂತಾ, ನಿಮಗೆ ಬುದ್ಧಿ ಇನ್ನು ಈಗ ಬಂತಾ, ನಾವು ಬುದ್ಧಿ ಸ್ವಾಮಿ ಬುದ್ಧಿ ಬಂದಿರೋದು ನಮಗೆ ನೀವುಗಳ ಇದರಿಂದಲ್ಲ, ನ್ಯಾಯಾಲಯದಿಂದ ನಾವು ಆದೇಶವನ್ನು ಪಾಲಿಸಿದ್ದೇವೆ ಹೊರತು ಬೇರೆ ಯಾವುದನ್ನು ನಾವು ನಿಮ್ಮ ಬುದ್ಧಿವಾದಗಳನ್ನು ಅಥವಾ ಯಾರೋ ಒಬ್ಬ ಮೂರನೇ ವ್ಯಕ್ತಿ ಹೇಳಿದ್ದನ್ನು ಮಾಡಲಿಲ್ಲ. ದೇಶದ ನ್ಯಾಯಾಲಯ ಹೇಳಿದೆ ನೀವು ಯಾವುದೇ ಕಾರಣಕ್ಕೂ ಪ್ರಸಾರ ಮಾಡಬಾರದು, ಹಾಗೆ ಮಾಡಬಾರದು, ಹೀಗೆ ಮಾಡಬಾರದು ಅಂತ. ಅದಕ್ಕೋಸ್ಕರ ನಾವು ಸುಮ್ಮನಿದ್ದೆ ಹೊರತು ಬೇರೆ ಯಾವ ಕಾರಣದಿಂದ ನಾವು ಆ ವಿಡಿಯೋಗಳನ್ನು ಡಿಲೀಟ್ ಮಾಡಲಿಲ್ಲ. ಮುಂದಿನ ದಿವಸಗಳಲ್ಲಿ ಯಾವ ಥರ ಈ ಹೋರಾಟ ಹೋಗ್ಬೋದು ಅನ್ನೋದು ಗೊತ್ತಾಗ್ತಿಲ್ಲ. ಆದರೆ ಹೈಕೋರ್ಟ್ ಅಂತೂ 2024ರಲ್ಲಿ ತಮ್ಮ ಹೈಕೋರ್ಟ್ ಹೇಳಿದೆ, ಒಂದು ಮಾತನ್ನು ಹೇಳಿತು. ಏನಂತ ಹೇಳಿದರೆ, ನಾವು ತನಿಖೆಯನ್ನು ಆರಂಭದಲ್ಲೇ ಮಾಡಬೇಕು. ಆರಂಭದ ತನಿಖೆ ಅಂದರೆ ಅವತ್ತು ಸೌಜನ್ಯಳಿಗೆ ಏನಾಯಿತು, 2012ರಲ್ಲಿ ಏನಾಯಿತು, ಆ ಒಂದು ರಾತ್ರಿಯ ಸಮಯದಲ್ಲಿ ಆದಂಥದ್ದು ಪ್ರಕರಣ 24 ಗಂಟೆ ಒಳಗಡೆ ಏನು ಪೊಲೀಸರು ತನಿಖಾಧಿಕಾರಿಗಳು ಮಾಡಬೇಕು ಆ ಕೆಲಸವನ್ನು ಸರಿಯಾಗಿ ಮಾಡಲಿಲ್ಲ. ಈ ಕೆಲಸವನ್ನು ಸರಿಯಾಗಿ ಮಾಡದ ಹಿನ್ನೆಲೆಯಲ್ಲಿ ಇವತ್ತಿಗೂ ಕೂಡ ಈ ಪ್ರಕರಣ ಕಗ್ಗಂಟಾಗಿ ಉಳಿದಿದೆ. ಹಾಗಾಗಿ ಯಾರು ಇದನ್ನು ತನಿಖೆಯನ್ನು ಮಾಡಿದ್ದಾರೆ ಅವ್ರದ್ದೇ ಇಲ್ಲಿ ಮುಖ್ಯವಾದಂತಹ ಪಾತ್ರ ವಹಿಸುತ್ತೆ ಅನ್ನೋದನ್ನು ಸೂಕ್ಷ್ಮವಾಗಿ ಹೇಳಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆಗೆ ಈ ತನಿಖಾಧಿಕಾರಿಗಳು ಅವತ್ತು ಯಾರಿದ್ರು ಅವ್ರನ್ನ ತನಿಖೆಯನ್ನು ಒಳಪಡಿಸಿ ಸರಿಯಾದ ಮಾಹಿತಿಯನ್ನು ತೆಗೆದರೆ ಒಂದಷ್ಟು ಮಾಹಿತಿ ಹೊರಗೆ ಬರುವಂಥ ಸಾಧ್ಯತೆ ಇದೆ. ಸೌಜನ್ಯ ಪ್ರಕರಣದ ಬಗ್ಗೆ ನಾವು ಯಾಕೆ ಧ್ವನಿ ಎತ್ತಬೇಕು ಅಂದರೆ, ಮುಖ್ಯ ವಿಚಾರವನ್ನು ನಾವು ಗಮನಿಸೋದಾದರೆ ಸೌಜನ್ಯ ಪ್ರಕರಣದಲ್ಲಿ ಆದಂತಹ ಅನ್ಯಾಯ ಇನ್ಯಾವ ಹೆಣ್ಣು ಮಗಳಿಗೂ ಕೂಡ ಆಗಬಾರ್ದು. ಇದು ಮುಖ್ಯವಾದ ಉದ್ದೇಶ ಆಗಿರಬೇಕು. ಯಾರೇ ಮಾಡಿರಲಿ ಈ ಪ್ರಕರಣವನ್ನು, ಅದರ ಹಿಂದೆ ಯಾರೇ ಇರಲಿ, ಬಡವನೇ ಇರಲಿ ಶ್ರೀಮಂತನೇ ಇರಲಿ, ಈ ಪ್ರಕರಣವನ್ನು ಯಾರು ಮಾಡಿದರೆ ಅವರಿಗೆ ಶಿಕ್ಷೆ ಆಗಬೇಕು ಅನ್ನೋದಷ್ಟೇ ನಮ್ಮ ಉದ್ದೇಶ. ಉಳಿದ ಹಾಗೆ ಈ ಪ್ರಕರಣವನ್ನು ನಾನು ಆರಂಭದಿಂದ ಗಮನಿಸ್ತಾ ಬಂದಿದ್ದೇನೆ. ಆ ಗಮನಿಸ್ತಾ ಬರಬೇಕಾದ್ರೆ ನನಗೆಲ್ಲೋ ಒಂದು ಕಡೆಯಲ್ಲಿ ಮನಸ್ಸಿಗೆ ಭಾಳಷ್ಟು ನೋವಾಗ್ತಾ ಇತ್ತು. ಕಾರಣ ಏನಂತ ಹೇಳಿದರೆ, 2012ರಲ್ಲಿ ನಾನವಾಗ ಬೆಂಗಳೂರಿನ ಒಂದು ಮಾಧ್ಯಮದಲ್ಲಿ ಕೆಲಸ ಮಾಡ್ತಾ ಇದ್ದೆ. ಆ ಕೆಲಸ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಸಂಜೆಯ ಟೈಮಲ್ಲಿ ಒಂದು ನ್ಯೂಸ್ ಫ್ಲ್ಯಾಶ್ ಆಗುತ್ತೆ, ಈ ಥರ ಒಂದು ಹುಡುಗಿ ಮಿಸ್ ಆಗಿದೆ, ಈ ಥರ ಕಾಣೆಯಾಗಿದ್ದಾಳೆ ಅಂಥೇಳಿ. ಎಲ್ಲಪ್ಪ ಎಲ್ಲಿ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಉಜಿರೆಯ ಸ್ಟೂಡೆಂಟ್ ಅಂತೆ, ಧರ್ಮಸ್ಥಳ ಗ್ರಾಮದವಳಂತೆ ಅಂತ ಹೇಳುವಂತಹ ಆ ಒಂದು ವಿಚಾರ ಟಿವಿಗಳಲ್ಲಿ ಫ್ಲ್ಯಾಶ್ ಆಗ್ತಾ ಇತ್ತು. ಟಿವಿಯಲ್ಲಿ ಫ್ಲ್ಯಾಶ್ ಆಗ್ತಾ ಇದ್ದಾಗ ಬಹುಶಃ ನಾನು ಡೆಸ್ಕ್ನಲ್ಲಿದ್ದವನು ಒಂದು ಸಲ ಟಿವಿ ನೋಡಿ ವಾಪಸ್ಸು ಯಾರಾಗಿರ್ಬೋದು ಏನಾಗಿರ್ಬೋದು ಅಂತ ಭಯಪಟ್ಟೆ. ನಂತರ ಕಾಣೆಯಾಗಿದ್ದಾಳೆ ಅಂತ ಮರುದಿವಸ, ಒಂದು ದಿವಸ ಫುಲ್ ಆಯಿತು, ಮರುದಿವಸ ಹುಡುಕಾಟ ನಡೆಸಿ ಸಿಕ್ಕಿತಂತೆ ದೇಹ ಅನ್ನುವಂಥ ವಿಚಾರ ಬಂತು. ಆದರೆ ಆಕೆಯ ಮೇಲೆ ನಡೆದಂತಹ ಭೀಕರವಾದಂತಹ ಅತ್ಯಾಚಾರ, ಆ ಒಂದು ಮರ್ಡರ್ ನಿಜಕ್ಕೂ ಕೂಡ ಆಕೆಯ ಗುಪ್ತಾಂಗಗಳಿಗೆ ಒಂದು ಮಣ್ಣನ್ನು ತುಂಬಿಸಿ ಅಥವಾ ಚಿತ್ರಹಿಂಸೆ ಮಾಡಿ ಮೂಳೆಗಳನ್ನು ಮುರಿದು ಒಂಥರ ರಾಕ್ಷಸ ಪ್ರವೃತ್ತಿಯನ್ನು ಮೆರೆದಂತಹ ಒಂದು ವಿಚಿತ್ರವಾದಂತಹ ಒಂದು ಹಿಂದೆಂದೂ ಕಾಣದ ಸ್ಯಾಡಿಸ್ಟ್ಗಳು ಮಾಡಿರುವಂತಹ ಒಂದು ಮರ್ಡರ್ ಅನ್ನೋದು ಗೊತ್ತಾಗತ್ತೆ ನನಗೆ. ಭಾಳ ಆ ಸಂದರ್ಭದಲ್ಲಿ ಯಾರಿಗಾದರೂ ನೋವಾಗತ್ತೆ. ಯಾಕಂತ ಹೇಳಿದರೆ ಇಂತಹ ಒಂದು ಪ್ರಕರಣ, ಒಂದು ಹೆಣ್ಣು ಮಗಳ ಮೇಲೆ ಈ ಥರ ದೌರ್ಜನ್ಯವನ್ನು ನಡೆಸಲಿಕ್ಕೆ ಸಾಧ್ಯನಾ? ಒಂದು ಹೆಣ್ಣು ಮಗಳು, ಆಕೆಯನ್ನು ಮನೇಲಿ ಎಷ್ಟು ಕಷ್ಟಪಟ್ಟು ಸಾಕಿರ್ತಾರೆ ತಂದೆ ತಾಯಿ, ಆಕೆಗೆ ಒಂದು ಭವಿಷ್ಯ ಇದೆ, ಆಕೆಗೆ ಒಂದು ಜೀವನ ಇದೆ. ಸಣ್ಣ ಹುಡುಗಿ, ಇನ್ನೂ ಕೂಡ ಬಾಳಿ ಬದುಕಬೇಕಾದಂಥ ಹುಡುಗಿಯನ್ನು ಆ ಥರ ಒಂದು ಭೀಕರ ಹತ್ಯೆ ಮಾಡ್ತಾರ ಅನ್ನುವಂಥದ್ದು ನಿಜಕ್ಕೂ ನೆನೆಸ್ಕೊಂಡಾಗ ಮೈ ಜುಮ್ಮನಿಸ್ಬಿಟ್ಟಿತ್ತು. ಆದರೆ ಎಲ್ಲೋ ನಾನು ದೂರ ದೂರದಲ್ಲೂ ಎಲ್ಲ ಕೇಳಿದ್ದೆ, ಅಲ್ಲಿ ಆ ಕಡೆ ದಿಲ್ಲಿ, ಈ ಕಡೆ ಮುಂಬೈ, ಇಂಥ ದೊಡ್ಡ ದೊಡ್ಡ ನಗರಗಳಲ್ಲಿ ಯಾರೋ ರಾತ್ರೋರಾತ್ರಿ ಬಂದು ಕಿಡ್ನಾಪ್ ಮಾಡಿಯೋ ಏನೋ ಮಾಡಿಯೋ ಆ ಯುವತಿಯರನ್ನು ಅತ್ಯಾಚಾರ ಮಾಡಿದ ವಿಚಾರವನ್ನು ಎಲ್ಲೋ ದೂರ ದೂರದಲ್ಲಿ ಕೇಳಿದ್ದೆ. ಆದರೆ ನಮ್ಮೂರಲ್ಲೂ ಕೂಡ ಈ ಥರ ನಡೆಯುತ್ತೆ ಅಂತ ಹೇಳಿ ಗೊತ್ತಾದಾಗ ಮನಸ್ಸಿಗೆ ತುಂಬ ಆಘಾತ ಆಯಿತು. ಮಾತ್ರ ನಿಜವಾಗಿ ಅದನ್ನು ನನಗೆ ಅರಗಿಸಿಕೊಳ್ಳಲಿಕ್ಕೆ ನನಗೆ ಬಹಳ ಟೈಮ್ ಆಯಿತು. ನನಗೆ ಇನ್ನೊಂದು ಬೇಸರ ಆಗಿದ್ದು ಅಂತ ಹೇಳಿದರೆ, ಇಲ್ಲಿ ತನಿಖಾಧಿಕಾರಿಗಳು ಏನು ಮಾಡಿದರು ಅನ್ನೋದೇ ನನಗೆ ಅರ್ಥ ಆಗ್ತಾ ಇಲ್ಲ. ಇವ್ರನ್ನ ತನಿಖಾಧಿಕಾರಿಗಳು ಅಂತ ಯಾರು ಕರೆದ್ರು? ಯಾಕೆಂತ ಹೇಳಿದರೆ ದೇಶದಲ್ಲಿ ಅದೆಷ್ಟೋ ಪ್ರಕರಣಗಳು ಸಾಕ್ಷಿಯೇ ಇಲ್ಲದಂತಹ ಪ್ರಕರಣವನ್ನು ನಮ್ಮ ಪೊಲೀಸರು ಎಷ್ಟೋ ಸಲ ಕ್ಷಿಪ್ರ ಕಾರ್ಯಾಚರಣೆಯ ಮೂಲಕ ಹಿಡಿದುದನ್ನು ನಾವು ನೋಡಿದ್ದೇವೆ. ನಾವು ಎಷ್ಟೆಷ್ಟೋ ಪ್ರಕರಣವನ್ನು ದರೋಡೆಕೋರರ ಪ್ರಕರಣ ಆಗಿರ್ಬೋದು ಅಥವಾ ಈ ಥರದ ಅತ್ಯಾಚಾರದಂತಹ ಪ್ರಕರಣ ಆಗಿರ್ಬೋದು, ಅದರಲ್ಲಿ ಆರೋಪಿಗಳನ್ನು ಬಹಳಷ್ಟು ಬೇಗ ನಮ್ಮ ಪೊಲೀಸರು ಹಿಡಿದಿದ್ದಾರೆ. ಸಾಕ್ಷಿ ಇಲ್ಲದನ್ನು ಸಾಕ್ಷಿ ಹುಡುಕಿ ಹಿಡಿದಿದ್ದಾರೆ. ಆದರೆ ಈ ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವಂತಹ ಈ ಒಂದು ಅತ್ಯಾಚಾರ ಪ್ರಕರಣ, ಕೊಲೆ ಪ್ರಕರಣದ ಬಗ್ಗೆ ನಮ್ಮ ಪೊಲೀಸರಿಗೆ ಯಾಕೆ ಏನೂ ಅರ್ಥ ಆಗಲಿಲ್ಲ? ಯಾಕೆ ಬ್ಲೈಂಡ್ ಆಗಿದ್ರ ಆವತ್ತಿನ ತನಿಖಾಧಿಕಾರಿಗಳು? ಅದರ ಬಗ್ಗೆ ಯಾಕೆ ಮಾತಾಡುವಂತಹ ಧೈರ್ಯವನ್ನು ತೋರಲಿಲ್ಲ ಇವರು?
ನಿಜಕ್ಕೂ ಕೂಡ ಇದು ದೊಡ್ಡ ಪ್ರಶ್ನೆ ಎಲ್ರಿಗೂ ಕೂಡ. 24 ಗಂಟೆಯ ಒಳಗಡೆ ಕೊಡಬೇಕಾದ ಸಾಕ್ಷಿಗಳನ್ನು ಸರಿಯಾಗಿ ಕೊಡಬೇಕಾದಂಥ ಕೆಲಸವನ್ನು ಪೊಲೀಸರು ಮಾಡಬೇಕಿತ್ತು. ಆದರೆ ಪೊಲೀಸರು ಇಲ್ಲಿ ಮಾಡಲೇ ಇಲ್ಲ. ಕೈ ಚೆಲ್ಲಿ ಕೂತಿದ್ರು. ಯಾಕೆ ಕೈ ಚೆಲ್ಲಿ ಕೂತಿದ್ರು? ಇದಕ್ಕೆ ಅವತ್ತಿನ ತನಿಖಾಧಿಕಾರಿಗಳು ಈಗ ಎಲ್ಲಿದ್ದಾರೆ? ಅವ್ರನ್ನ ಯಾಕೆ ತನಿಖೆಗೆ ಒಳಪಡಿಸುವಂಥ ಕೆಲಸವನ್ನು ಮಾಡ್ತಾ ಇಲ್ಲ? ನಿಜಕ್ಕೂ ಕೂಡ ನನಗೆ ಅನಿಸಿದ್ದು ಇದು ಪ್ರಾಂಪ್ಟ್. ನಾನು ಹೇಳಿದ್ದು ಯಾರೇ ಇದು ಸಂತೋಷ್ ರಾವೇ ಮಾಡಿರಲಿ, ಆದರೆ ಈಗ ಬರ್ತಿರುವಂಥದ್ದು ಅದೇ ಅಲ್ವಾ, ಸಂತೋಷ್ ರಾವ್ ಮಾಡಿದ್ದು, ಇದನ್ನು ಸಂತೋಷ್ ರಾವ್ ಮಾಡಿದ್ದು ಅಂತ ಹೇಳ್ತಾ ಇದ್ದಾರೆ. ಆದರೆ ಇದನ್ನೊಂದು ತನಿಖೆಯನ್ನು ಮಾಡಬೇಕಾದ್ರೆ ಒಂದಷ್ಟು ಸಾಕ್ಷಿಗಳು ಬೇಕಾಗುತ್ತೆ. ಆ ಪ್ರೈಮರಿ ಸಾಕ್ಷಿಗಳನ್ನೇ ಇಲ್ಲದಾಗಿ ಮಾಡಿದಾರಲ್ಲ, ಹಾಗಾಗಿ ಹೇಗೆ ಸಂತೋಷ್ ರಾವ್ ಅಂತ ಇಲ್ಲಿ ಹೇಳಲಿಕ್ಕೆ ಆಗುತ್ತೆ? ನಿಜಕ್ಕೂ ಭಾಳ ವಿಚಿತ್ರ ಅನ್ನಿಸ್ತು. ಅದು ನನಗೆ ವಿಚಿತ್ರ ಆಗಿದ್ದು, ಈ ಪ್ರಕರಣ ಹೀಗೆ ಹಳ್ಳ ಹಿಡಿದು ಹಳ್ಳ ಹಿಡಿದು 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 ಸಾಕ್ಷಿಯೇ ಇಲ್ಲದಾಗಿದೆ. ಒಂದು ಪೈಸೆಯ ಸಾಕ್ಷಿ ಕೂಡ ಈ ಪ್ರಕರಣದಲ್ಲಿ ಈಗ ಇಲ್ಲ. ಈಗ ಏನೇ ಇದ್ರೂ ನ್ಯಾಯಾಲಯ ಕೂಡ ಅದನ್ನೇ ಹೇಳ್ತಾ ಇದೆ, ಏನೇ ಇದ್ರೂ ಕೂಡ ಅವರ ಮೇಲೆ ಇವ್ರ ಮೇಲೆ ಆರೋಪವನ್ನು ಮಾಡಬಹುದಷ್ಟೇ, ಆದರೆ ಸಾಕ್ಷಿಗಳು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಮಧ್ಯೆ ಒಂದಷ್ಟು ಯೂಟ್ಯೂಬರ್ಗಳನ್ನು ನಾವು ನೋಡಿದ್ದೇವೆ, ಕೆಲವರು ಪರವಾಗಿ ಮಾತಾಡಿದರು, ಕೆಲವರು ವಿರೋಧವಾಗಿ ಮಾತಾಡಿದರು. ಏನೇ ಇರ್ಬೋದು, ಅದು ಅವರವರ ವ್ಯೂಸ್ ಇರ್ಬೋದು. ಆದರೆ ಅವರವರ ವ್ಯೂ ಇದ್ದರೂ ಕೂಡ ಇಲ್ಲಿ ಬೇಕಾಗಿದ್ದೇನು, ಸೌಜನ್ಯ ಅನ್ನುವಂಥ ಹೆಣ್ಣು ಮಗಳಿಗೆ ಒಂದು ನ್ಯಾಯ ಸಿಗಬೇಕು. ಪ್ರತಿಯೊಬ್ಬರು ಕೂಡ ಇದನ್ನೇ ಮಾತಾಡ್ತಾರೆ, ಸೌಜನ್ಯ ಅನ್ನುವಂಥ ಹೆಣ್ಣು ಮಗಳಿಗೆ ಆದಷ್ಟು ಬೇಗ ನ್ಯಾಯ ಸಿಗಲಿ ಅನ್ನುವಂಥ ಒಂದು ವಿಚಾರವನ್ನು ಹೇಳ್ತಾ ಇದ್ದಾರೆ. ಈ ವಿಚಾರವನ್ನು ನಾವು ಕೂಡ ಹೇಳ್ತೇವೆ, ಸೌಜನ್ಯಳಿಗೆ ಆದಷ್ಟು ಬೇಗ ನ್ಯಾಯ ಸಿಗಲಿ. ಆಕೆಯ ಕಣ್ಣೀರು, ಆಕೆಯ ಕೊನೆಯ ಕ್ಷಣದಲ್ಲಿ ಆಕೆ ಪಟ್ಟಂಥ ನೋವು ನಿಜಕ್ಕೂ ಕೂಡ ಅದನ್ನು ನೆನೆಸ್ಕೊಂಡ್ರೆ ಭಾಳ ಬೇಸರ ಆಗುತ್ತೆ. ಯಾರೇ ಇದನ್ನು ಯಾರೇ ಇರಲಿ, ಇದರ ಹಿಂದೆ ಯಾರೇ ಮಾಡಿರಲಿ, ಈ ತಪ್ಪನ್ನು ಯಾರು ಮಾಡಿದರೂ ಕೂಡ ಇದನ್ನು ಕ್ಷಮಿಸಲಿಕ್ಕೆ ಸಾಧ್ಯನೇ ಇಲ್ಲ. ಯಾವತ್ತೂ ಅಂಥವರಿಗೆ ಕ್ಷಮೆ ಅನ್ನೋದು ಇಲ್ಲವೇ ಇಲ್ಲ. ಅವ್ರಿಗೆ ಈಗ ಶಿಕ್ಷೆ ಆಗದಿದ್ದರೂ ಕೂಡ ಮುಂದೊಂದು ದಿವಸ ಅವರಿಗೆ ಶಿಕ್ಷೆ ಆಗುವಂತಹ ದಿನಗಳು ಅತ್ಯಂತ ಸನ್ನಿಹಿತವಾಗಿದೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಸಮೀರ ಮಾಡಿರುವಂತಹ ಆ ಒಂದು ವಿಡಿಯೋ, ಅದೊಂದು ಕಥೆಯನ್ನು ಬಳಸ್ಕೊಂಡಿದ್ದಾನೆ ಅವನು. ಒಂದು ಕಥೆಯನ್ನು ನೀಟಾಗಿ ಬಳಸ್ಕೊಂಡು ಅದನ್ನು ಫ್ಲೋ ಮಾಡುವಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಯುವ ಯೂಟ್ಯೂಬರ್ ಮಾಡಿರುವಂಥ ಈ ಕೆಲಸದಿಂದ ಒಂದಷ್ಟು ಜನಗಳಲ್ಲಿ ಏನಾಗಿದೆ, ಈ ಪ್ರಕರಣವನ್ನು ಮತ್ತೆ ಮುನ್ನೆಲೆಗೆ ಬರುವಂತೆ ಮಾಡಿದ್ದಾರೆ. ಹಾಗೆ ಈ ಪ್ರಕರಣವನ್ನು ಮುನ್ನೆಲೆಗೆ ಬಂದಂಥ ಸಂದರ್ಭದಲ್ಲಿ ಆತನ ಮೇಲೆ ಒಂದು ಅರೆಸ್ಟ್ ಆಗುವಂಥ ಭೀತಿ ಕೂಡ ಎದುರಾಯಿತು. ಆದರೆ ಆತನ ಅರೆಸ್ಟ್ ಮಾಡಬಾರದು ಅನ್ನುವಂಥ ಹೈಕೋರ್ಟ್ ಮಾಡಿದಂತಹ ಒಂದು ಕೊಟ್ಟಂತಹ ಒಂದು ಚಡಿಯೇಟು ಇದೆಯಲ್ಲ, ಯಾಕೆ ನೀವು ಮಾಡ್ತಾ ಇದ್ದೀರಿ ಅನ್ನುವಂಥ ಪೊಲೀಸರಿಗೆ ಕೊಟ್ಟಂಥ ಚಡಿಯೇಟು ಇದೆಯಲ್ಲ, ಅದು ನಿಜಕ್ಕೂ ಕೂಡ ಇಲ್ಲಿ ಗಮನ ಹರಿಸಬೇಕಂತ ವಿಚಾರ. ಯಾಕಂತ ಹೇಳಿದರೆ ಒಬ್ಬ ಮಾತಾಡಿದ ತಕ್ಷಣ ಯಾರ ಹೆಸರನ್ನು ಆತ ಬಳಸಿಕೊಂಡಿಲ್ಲ. ಇಲ್ಲಿ ನನ್ನ ಪ್ರಕಾರ ಯಾರೋ ಒಬ್ಬರು ಹೆಸರನ್ನು ಕೂಡ ಯಾರನ್ನು ಉಲ್ಲೇಖ ಮಾಡಲಿಲ್ಲ, ಆದರೆ ಇಂಡೈರೆಕ್ಟಾಗಿ ಮಾತುಗಳನ್ನು ಆಡಿದ್ದಾನೆ. ಆದರೆ ಈ ವಿಚಾರವನ್ನು ನಾವು ನೋಡಿದಾಗ, ನಾನು ಒಬ್ಬ ಈ ವಿಚಾರವನ್ನು ಕೂಲಂಕುಷವಾಗಿ ನಾನು ಗಮನಿಸ್ತಾ ಇದ್ದೆ, ಮೊನ್ನೆಯಿಂದ ನೋಡ್ತಾ ಇದ್ದೆ, ಎಲ್ಲ ಬರ್ತಾ ಇತ್ತು, ಅಲ್ಲಿ ಇಲ್ಲಿ ವಿಡಿಯೋಗಳಲ್ಲಿ ಬರ್ತಾ ಇತ್ತು. ಆದರೆ ಇಲ್ಲಿ ನಾವು ನೋಡಬೇಕಾದಂಥ ಮುಖ್ಯವಾದ ವಿಚಾರ ಏನಂತ ಹೇಳಿದರೆ, ಈ ಒಂದು ಘಟನೆಯ ಸುತ್ತ ನಾವು ಬಹಳಷ್ಟು ಕಲಿಯುವಂಥದ್ದಿದೆ. ಇದನ್ನು ಈ ಎಷ್ಟೋ ಕೇಸುಗಳು, ಕೆಲವೊಂದು ಕೇಸುಗಳು ಈ ಥರ ಸಾಕ್ಷಿ ಇಲ್ಲದೆ ನಾಶ ಆಗಿ ಹೋದಂತಹ ಪ್ರಕರಣವನ್ನು ಮತ್ತೆ ಮುನ್ನೆಲೆಗೆ ತಂದು ಅದಕ್ಕೆ ಒಂದು ರೂಪುರೇಷೆಯನ್ನು ಕೊಟ್ಟು ಮುಂದೆ ಇಂಥದ್ದು ನಡಿಬಾರ್ದು, ಎಲ್ಲೂ ಕೂಡ ನಡಿಬಾರ್ದು, ಯಾರಿಗೂ ಆಗಬಾರ್ದು, ಯಾರ ಜೀವನದಲ್ಲೂ ಆಗಬಾರ್ದು. ಯಾಕಂತ ಹೇಳಿದರೆ ಅವರವರ ಜೀವನ ಅವರವರಿಗೆ ದೊಡ್ಡದು, ಅವರವರ ಮಕ್ಕಳು ಅವರವರಿಗೆ ದೊಡ್ಡದು. ಹಾಗಾಗಿ ಯಾರಿಗೂ ಕೂಡ ಇಂಥ ಕಷ್ಟ ಮುಂದೆ ಬರಬಾರದು ಅನ್ನುವಂಥ ಯೋಚನೆಯೊಂದಿಗೆ ಇವತ್ತಿನ ಈ ಒಂದು ಹೋರಾಟ ನಡೀತಾ ಇದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಹೋರಾಟದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಮತ್ತೆ ಈ ಹೋರಾಟ ಮುನ್ನೆಲೆಗೆ ಬರ್ತಾ ಇದೆ. ಮುಂದೆ ಎಲ್ಲೂ ಹೋಗಿ ನಿಲ್ತದೋ ಗೊತ್ತಿಲ್ಲ, ಬಟ್ ಕಾನೂನಿನ ಕುಣಿಕೆಯಿಂದ ಒಬ್ಬ ಅಪರಾಧಿ ತಪ್ಪಿಸಿಕೊಳ್ಳಬಾರದು ಅನ್ನುವಂಥ ಭಾವನೆ ಇದೆ. ಹಾಗೆ ಈ ಅಪರಾಧ ನಡೆದಿರುವ ಹಿನ್ನೆಲೆಯ ಆ ಒಂದು ಚಿತ್ರಣದ ವಿಡಿಯೋ ಎಲ್ಲರೂ ಕೂಡ ಈಗ ಸ್ಟೇಟಸ್ಗಳನ್ನು ಹಾಕುವ ಮೂಲಕ, ಪೋಸ್ಟ್ಗಳನ್ನು ಮಾಡುವುದರ ಮೂಲಕ ಸಾಮಾಜಿಕ ಜಾಲತಾಣದಲ್ಲಿ ತುಂಬ ಆ್ಯಕ್ಟಿವ್ ಆಗಿ ಇರುವ ಹಾಗೆ ಮಾಡಿಕೊಂಡಿದ್ದಾರೆ. ನಿಜಕ್ಕೂ ಕೂಡ ಈ ಮುಂದಿನ ದಿವಸಗಳಲ್ಲಿ ಸೌಜನ್ಯಳಿಗೆ ನ್ಯಾಯ ಸಿಗಲಿ. ಆದರೆ ಯಾವ ವ್ಯಕ್ತಿಯನ್ನು ನಾವು ತಪ್ಪು ಅಂತ ಇಲ್ಲಿ ಈಗಲೇ ಹೇಳಲಿಕ್ಕೆ ಆಗೋದಿಲ್ಲ. ಇನ್ನೊಂದು ವಿಚಾರವನ್ನು ಕೂಡ ನಾನು ಗಮನಿಸ್ತಾ ಇದ್ದೀನಿ. ಇನ್ನೊಂದು, ಇಂಥವರೇ ಮಾಡಿದ್ದಾರೆ ಅಂತ ನಾವು ಈಗಲೇ ಹೇಳಲಿಕ್ಕೆ ಆಗೋದಿಲ್ಲ. ಇಲ್ಲಿ ಸಾಕ್ಷಿ ಮುಖ್ಯ ಆಗುತ್ತೆ. ಯಾವುದೇ ಇನ್ನೊಬ್ಬರನ್ನು ನಾವು ದೂಷಣೆ ಮಾಡುವ ಮುಂಚೆ ಕೂಡ ನಾವು ಕೂಡ ಯೋಚನೆ ಮಾಡಬೇಕಾಗತ್ತೆ. ಸಾಕ್ಷಿಯ ಹಿನ್ನೆಲೆಯಲ್ಲಿ ಸಾಕ್ಷಿ ಸಿಗಬೇಕು ಇಂಥದ್ದೇ ಅಂದರೆ ನಮಗೆ ನ್ಯಾಯಾಲಯಕ್ಕೆ ಸಾಕ್ಷಿ ಮುಖ್ಯ ಆಗುತ್ತೆ. ಯಾವುದೇ ಒಬ್ಬ ವ್ಯಕ್ತಿಗೆ ಶಿಕ್ಷೆ ಕೊಡಬೇಕು ಅಂತಾದರೆ ಒಂದು ಸಾಕ್ಷಿ ಮುಖ್ಯ ಆಗುತ್ತೆ. ಆದರೆ ಈ ಸಾಕ್ಷಿಯನ್ನು ಕೊಡಬೇಕಾದ್ದು ಯಾರು? ಇಲ್ಲಿ ಪೊಲೀಸ್ ಅಧಿಕಾರಿಗಳು. ಈ ಪೊಲೀಸ್ ಅಧಿಕಾರಿಗಳು ಮಾಡಿದ ಎಡವಟ್ಟಿನಿಂದ ಇವತ್ತು ಎಲ್ಲರ ಮೇಲೆಯೂ ಅನುಮಾನ ಬರುವಂತಹ ಒಂದು ಸಂದರ್ಭ ಒಂದು ಇಲ್ಲಿ ಏರ್ಪಟ್ಟಿದೆ. ಈ ಪೊಲೀಸ್ ಅಧಿಕಾರಿಗಳು ಮಾಡಿದ ಎಡವಟ್ಟಿನಿಂದ ಅವರು ಯಾರಿಗೋಸ್ಕರ ಎಡವಟ್ಟು ಮಾಡ್ಕೊಂಡಿದ್ದಾರೆ, ಯಾಕೋಸ್ಕರ ಮಾಡಿದ್ದಾರೆ? ಏನಾದ್ರು ದುಡ್ಡಿಗೋಸ್ಕರ ಮಾಡ್ಕೊಂಡ್ರಾ ಈ ಎಡವಟ್ಟನ್ನು? ಇಲ್ಲ ಕರ್ತವ್ಯದ ಮೇಲೆ ಏನಾದರೂ ಅವರಿಗೆ ನಿದ್ರೆ ಬಂತ ಆ ಟೈಮಲ್ಲಿ, ಕರ್ತವ್ಯ ಮಾಡುವ ಟೈಮಲ್ಲಿ ನಿದ್ರೆ ಬಂತ? ಅಲ್ವಾ ಯಾರು ಬೇಡ, ಯಾವುದೋ ಹೆಣ್ಮಗಳು ಹೋದರೆ ಹೋಗಲಿ ನಮಗೇನು ಅಂತ ಹೇಳಿ ಎಲ್ಲಾದರೂ ಕೂತ್ಕೊಂಡಿದ್ರ? ಇದ್ರ ಬಗ್ಗೆ ಪೊಲೀಸರು ಯಾಕೆ ಮಾತಾಡೋದಿಲ್ಲ? ಪೊಲೀಸರು ಆ ತನಿಖಾಧಿಕಾರಿಗಳಿದ್ದಾರಲ್ಲ, ಮೊದಲು ಆವತ್ತು ಯಾರೆಲ್ಲ ತನಿಖೆ ಮಾಡಿದರು, ಆ ವೈದ್ಯರು ಯಾರಿದ್ರು, ಅವ್ರನ್ನೆಲ್ಲ ಕೂಡ ತನಿಖೆಗೆ ಒಳಪಡಿಸಿದರೆ ಸತ್ಯ ಹೊರಗೆ ಬರ್ತದೆ. ಯಾರು ನಾವು ಅವರ ಆರೋಪಿಗಳು ಇವರ ಆರೋಪಿಗಳು ಅಂತ ಯಾಕೆ ಇನ್ನೊಬ್ಬರ ಹೆಸರನ್ನು ಹಾಳು ಮಾಡೋದು? ಒಬ್ಬರು ಆ ಪೊಲೀಸ್ ಒಬ್ಬರ ಹೆಸರನ್ನು ಎಲ್ಲರ ಹೆಸರು ಹಾಳಾಗೋ ಬದಲು ಒಬ್ಬ ಆರೋಪಿ ಸಿಗ್ತಾನಲ್ವಾ, ಅದು ಮುಖ್ಯ. ಫಸ್ಟು ಆರೋಪಿ ಸಿಗಲಿ, ಆಮೇಲೆ ಖಂಡಿತವಾಗಿ ಈ ಕೇಸಿಗೆ ಒಂದು ಒಳ್ಳೆಯ ಇದು ಸಿಗುತ್ತೆ. ಬಟ್ ಮುಂದೆ ಎಲ್ಲಿ ಹೋಗುತ್ತೆ ಅನ್ನೋದನ್ನು ಕಾದು ನೋಡೋಣ.